ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಮಾಜಿ ಸಚಿವ ಎ ಬಿ ಪಾಟೀಲ್ ಅವರ ಬೆಂಬಲಿತ ಸ್ವಾಭಿಮಾನಿ ಪೆನಲ್ ದ ಜಯ ಸಾಧಿಸಿದ ಲವ್ ಉಮೇಶ್ ಕತ್ತಿ ವಿನಯ್ ಅಪ್ಪೇಗೌಡ ಪಾಟೀಲ್ ಕಲಗೌಡ ಪಾಟೀಲ್ ಶಿವಾನಂದ್ ನಂದು ಮುರ್ಜಿ ಮಹಾವೀರ್ ನಿಲಜಗಿ ಶಿವಗೌಡ ಮಧ್ವಾಲ್ ಲಕ್ಷ್ಮಣ್ ಮುನ್ನೋಳಿ ಕೆಂಪಣ್ಣ ವಾಸೇದಾರ್ ಮಾದೇವ್ ಕ್ಷೀರಸಾಗರ್ ಗಜಾನಂದ್ ಕೊಳ್ಳಿ ಶ್ರೀಮಂತ್ ಸಣ್ಣಕ್ ಬಸವಣ್ಣಿ ಲಂಕಪ್ಪಗೋಳ್ ಸತ್ಯಪ್ಪ ನಾಯಕ್ ಮೆಹಬೂಬಿ ನಾಯಕವಾಡಿ ಹಾಗೂ ಮಂಗಲ್ ಅಭಿನಂದನೆಗಳು ಅಭಿನಂದನೆ ಕೋರುವವರು ಶ್ರೀ ಬಿ ಪಾಟೀಲ್ ಪ್ರಥಮ ದರ್ಜೆ ಗುತ್ತಿಗೆದಾರರು